ನಮಸ್ತೆ ಫ್ರೆಂಡ್, ಜೈ ಜವಾನ್ ಜೈ ಕಿಸಾನ್. ನಾನು SS Nayak ಅಂತಂದು. ಇದು ನೈನ್ ಟೆನ್ ವಿಡಿಯೋ ಕಂಟಿನ್ಯೂ ಆಗಿ ನಾನು ಫಾಲೋ ಮಾಡೋಕೆ ಗೊತ್ತಾಗ್ತಾ ಟೆನ್ ವಿಡಿಯೋ ಅನ್ಕೊಂತೀನಿ. ಆ, ಇವತ್ತಿನ ಇನ್ಫಾರ್ಮೇಶನ್ ಬಂದ್ಬಿಟ್ಟು ನಮ್ಮ ಫಾರ್ಮರ್ಗೆ ಇರತಕ್ಕಂಥ ಬಾ ಭಾಳ ಡಿಮ್ಯಾಂಡೆಡ್ ಗಿಡ ಅಂದ್ರೆ ರಕ್ತ ಚಂದನ. ಆ, ಇಲ್ಲಿದೆ ನೋಡಿ ರಕ್ತ ಚಂದನ. ಇದು ನಿಮಗೆ ಬೇಕಾದ್ರೆ ಸಸಿಗಳು ನಿಮ್ಮ ಎಲ್ಲಾದ್ರೂ ನರ್ಸರಿಯಲ್ಲಿ ಹೋಗಿ, ಆಮೇಲೆ ಆಂಧ್ರದಲ್ಲಿ ಎಲ್ಲಾದ್ರೂ ಒಟ್ಟು ಟೋಟಲ್ ಆಗಿ ನಿಮ್ಮ ನರ್ಸರಿ ನಿಯರೆಸ್ಟ್ ಇದ್ದಲ್ಲಿ ಒಂದು ಏನ್ ಸಿಗುತ್ತಂದ್ರೆ ಎರಡು ಫೀಟಿಂದ ಐದು ಫೀಟ್ವರೆಗೆ, ಈ ಐದು ಫೀಟಲ್ಲಿ ಸಿಗುತ್ತೆ. ಡಿಪೆಂಡ್ ಅಪಾನ್ ನೀವು ಏನು ದುಡ್ಡು ಕೊಡ್ತೀರ ಅದ್ರ ಮೇಲೆ ಡಿಪೆಂಡು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಲ್ಲಿ ಕೂಡ ಸಿಗ್ಬೋದು, ನಾನಂತೂ ಗೊತ್ತಿಲ್ಲ ಅದ್ರ ಬಗ್ಗೆ. ಆ, ಸಿಗುತ್ತೆ ಆಲ್ಮೋಸ್ಟ್ ಸ್ವಲ್ಪ ಕಾಡು ಬೆಳೆ ಆಗಿರೋದು ಸಿಗುತ್ತಾ. ಇದು ಯಾಕೆ ಜಾಸ್ತಿ ಡಿಮ್ಯಾಂಡ್ ಇದೆ, ರೈತರು ಬೆಳಿಬೇಕು ಅಂತಾರಂದ್ರೆ, ಇದಕ್ಕೆ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಓಸ್ಟ್ ಪ್ಯಾಂಟ್ ಕೊಡೋದು ಅವಶ್ಯಕತೆ ಇಲ್ಲ. ಏನು ಸಿರಿಗಂಧಕ್ಕೆ ನಾವು ಹೇಳಿದ್ವಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಅದಕ್ಕೊಂದು ಓಸ್ಟ್ ಪ್ಯಾಂಟ್ ಕೊಡ್ಬೇಕಾಗ್ತಿತ್ತು. ಆ ಓಸ್ಟ್ ಪ್ಯಾಂಟ್ ಕೊಡೋದು ಬೇಕಾಗಿಲ್ಲ, ತಾನೇ ತಾನೇ ಬೆಳಿತೈತೆ. ಇದು ಏನಂದ್ರೆ ಬೆಳ್ಳಿಗೆ ಭಾಳ ಈಜಿ ಇದೆ. ಯಾಕಂದ್ರೆ ಇದು ಎಷ್ಟು ಬಿಸಿಲು ಜಾಸ್ತಿ ಇರ್ತೈತೆ ಆ ಭಾಗದಲ್ಲಿ ಜಾಸ್ತಿ ಬೆಳಿತೈತೆ. ಮಲೆನಾಡು ಭಾಗದಲ್ಲಿ ಸ್ವಲ್ಪ ನಿಧಾನಗತಿಯಲ್ಲಿರುತ್ತೆ, ಜಾಸ್ತಿ ನೀರು ಕೊಟ್ರೆ ನಿಧಾನ ಆಗುತ್ತೆ. ಹಂಗಾಗಿ ಇದಕ್ಕೆ ಜಾಸ್ತಿ ಬೆಳ್ಳಿಕ್ಕೆ ಇಂಟ್ರೆಸ್ಟ್ ಪಡ್ತಕ್ಕಂಥ ರೈತರುಗಳು ಜಾಸ್ತಿ ಇದ್ದಾರೆ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಈ ಭಾಗದಾಗಿ, ಮಾ- ಮುಂಬೈ ಕರ್ನಾಟಕ ಭಾಗದಲ್ಲಿ. ಆಮೇಲೆ ಇದು ಜಾಸ್ತಿ ಬೆಳಿತಕ್ಕಂಥದ್ದು all over all over world ಅಲ್ಲಿ. ಜಸ್ಟು ನಮಗೆ ಇನ್ಫಾರ್ಮೇಶನ್ ಗೊತ್ತಿರೋದ್ರ ಮಟ್ಟಿಗೆ ಕರ್ನಾಟಕ, ಆಂಧ್ರ, ತಮಿಳುನಾಡು ಈ ಭಾಗದಲ್ಲಿ ಜಾಸ್ತಿ ಪ್ಲಾಂಟೇಶನ್ ಬೇಗ ಡೆವಲಪ್ ಆಗುತ್ತೆ. ಆಮೇಲೆ ಒಳ್ಳೆ ಕ್ವಾಲಿಟಿ ಬರ್ತಕ್ಕಂಥದ್ದು ಈ ರಕ್ತಚಂದನ. ರಕ್ತಚಂದನ ಅಂತ ಹೆಸರು ಯಾಕೆ ಬಂತಂತಂದ್ರೆ, ಇದು ಆಕ್ಚುಲಿ ರಕ್ತಚಂದನ ಯಾಕೆ ಬಂತಂದ್ರೆ, ಇದು ಮೇಲೆದೇನು ಟಬ್ಟೆ ಇದೆ ಅಲ್ವಾ, ಇದು ರಿಮೂವ್ ಮಾಡ್ಕೇಶ್ ನೋಡಿದ್ರೆ ಟೋಟಲ್ ಆಗಿ ರೆಡ್ ಆಗಿರ್ತದೆ. ಏ ಲಾಸ್ಟ್ ಟೈಮ್ ಯಾವ್ದೋ ಫಿಲ್ಮ್, ಪುಷ್ಪ ಫಿಲ್ಮ್, ಪುಷ್ಪ ಫಿಲ್ಮ್ನಿಂದ ಏನಂತ ಗಿಡ ಗೊತ್ತಾಗಿರೋದು ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಜನಕ್ಕೆ. ಇದು ಸ್ಮಗ್ಲಿಂಗ್ ಮಾಡಿದ್ದಾಗ ತೋರಿಸ್ತಾನಲ್ವಾ, ಅದು ಏನಂದ್ರೆ ರೆಡ್ ಆಗಿರ್ತದೆ ಟೋಟಲ್ ಆಗಿ. ಇದು ಮೇಲ್ಗಡೆ ಟಬ್ಟೆ ತೆಗೆದ್ಬಿಟ್ರೆ ಟೋಟಲಿ ರೆಡ್ ಕಲರ್ ಅಲ್ಲಿ ಏನಂದ್ರೆ ರಕ್ತ ಹೆಂಗಿರ್ತದೆ ಮನುಷ್ಯನ ರಕ್ತ, ಅದೇ ತರ ಇರ್ತಕ್ಕಂಥ ಗಿಡಕ್ಕೆ ಇದು ರಕ್ತ ಚಂದನ ಅಂತ ಕರೀತಾರೆ. ಮತ್ತು ಕನ್ನಡದಲ್ಲಿ ರಕ್ತ ಚಂದನ, ತೆಲುಗದಲ್ಲಿ ಎರ್ರ ಚಂದನ, ಇಂಗ್ಲಿಷ್ ಅಲ್ಲಿ ರೆಡ್ ಸ್ಯಾಂಡಲ್. ಇದು ಗಿಡ ಈ ತರ ಎಷ್ಟು ಎತ್ತರ ಬಂದಿದೆ ಏನು ಅಂತಂದು ಹೇಳ್ತೀನಿ ನಿಮ್ಗೆ. ಇದಕ್ಕೇನು ಸಬ್ಸಿಡಿ ಗಿಬ್ಸಿಡಿ ಏನ್ ಕ್ಲೇಮ್ ಮಾಡ್ಕೊಳಕ್ ಆಗಲ್ಲ, ಬೆಳೆಸ್ಬೋದು. ಬೆಳೆ ಯಾ ಎಲ್ಲಾ ರೈತರ ಪರ್ಮಿಷನ್ ಇದೆ ಬೆಳೆಸೋಕೆ. ಬಟ್ Export ಮಾಡ್ಬೇಕಂದ್ರೆ ಆಲ್ ಓವರ್ ವರ್ಲ್ಡ್ ಅಲ್ಲಿ Export ಮಾಡಕ್ ಇದು ಮೊದಲೇ ಬಿಫೋರ್ ಟೂ ತೌಸಂಡ್ ಫೋರ್ಕ್ಕಿಂತ ಬಿಫೋರ್ ಗ್ಲೋಬಲೇಷನ್ ಇತ್ತು. ಇವಾಗ ಜಸ್ಟ್ ಇನ್ಫಾರ್ಮೇಶನ್ ಪ್ರಕಾರ ಏನಾಗಿದೆ, ಓಪನ್ ಮಾರ್ಕೆಟ್ ಇಲ್ಲ, Export ಬಂದ್ ಮಾಡಿದ್ದಾರೆ. ಯಾವ ತರ ಏನು ಮುಂದೆ Export ಮಾಡೋದಂಗೆ ಬೆಳೆದಿಂದ Export ಮೇನ್ ಬೆಳೆದಿನ ಬಹಳ ಈಸಿ, ಬೆಳೆದಿಂದ ಅದನ್ನ ಕಳಿಸ್ಬೇಕು, ಮಾರ್ಕೆಟ್ ಮಾಡ್ಬೇಕು ಹೆಂಗೆ, ಮತ್ತೆ ಇದ್ರ ಕಳ್ಳರಿಂದ ಕಾಪಾಡೋದು ಹೇಗೆ, ಟೋಟಲ್ ಆಗಿ ಇನ್ಫಾರ್ಮೇಶನ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂಡು ಹೋಗ್ತೀನಿ. ಯಾರು ಎಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತು ಯಾರ್ಯಾರು ವಾಚ್ ಮಾಡ್ತಿದ್ದೀರಾ, ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಯಾವ್ಯಾವ ಊರ್ಲಿಂದ ವಿಡಿಯೋ ನೋಡ್ತೀರಾ ಅಂತ ಜಸ್ಟ್ ಇವ್ರ ಊರ ಹೆಸರು ನನಗೆ ಕಮೆಂಟ್ ಮಾಡಿ, ನನಗೆ ಭಾಳ ಖುಷಿ ಆಗುತ್ತೆ ಯಾವ ಊರಲ್ಲಿ ಏನು ನಮ್ಮ ವಿಡಿಯೋಗಳು ಸರ್ಚ್ ಇದು ನೋಡ್ತಿದಾರ ಅಂತಂದು. ಯಾವ ಜಾಸ್ತಿ ಡಿಸ್ಟಿಕ್ದಲ್ಲಿ ನನ್ನ ಅಬ್ಸರ್ವೇಷನ್ ಇದೆ ಅಂತ ಗೊತ್ತಾಗುತ್ತೆ. ಬಟ್ ಇನ್ನು ಟೋಟಲ್ ಎಲ್ಲ ಇನ್ಫಾರ್ಮೇಶನ್ ನಿಮ್ ಬರೋ ಅಂತ ವಿಡಿಯೋಗಳಲ್ಲಿ ಪ್ರತಿಯೊಂದು ಕ್ರಾಪ್ ಬಗ್ಗೆ ಹೇಳ್ತೀನಿ. ಹ? ಆಮೇಲೆ ಜಸ್ಟ್ ಮತ್ತೆ ಮಾಡಿರೋ ಲೇಟ್ ಮಾಡೋದು ಬೇಡ, ಬೇಗ ಮ್ಯಾಟ್ರಿಗೆ ಬಂದ್ಬಿಡೋಣ. ಹಾ, ಇದು ಒಂದು ಏ, ಸಸಿ ಹೇಳಿದ್ನಲ್ಲ, ಸಸಿ ಬಂದ್ಬಿಟ್ಟು ಒಂದು ನೂರ ನೂ- ಎಂಬತ್ತು ರೂಪಾಯಿಂದ ಹಿಡಿದು ನೂರು ರೂಪಾಯಿ ಇದೆ, ಆ ಥರ ಸಸಿ ಸಿಗುತ್ತೆ. ನೀವೇನ್ ಮಾಡಕ್ ಜಸ್ಟ್ ಬಿಫೋರೇ ನೀ ಇದನ್ನ ಮಾಡಕ್ಕಂತ ಟೈಮ್ ಯಾವಾಗಂದ್ರೆ ಮಳೆಗಾಲ ಸೂಕ್ತವಾಗಿ ಒಂದ್ ದಿವಸ ಎರಡು ತಿಂಗ್ ಎರಡು ತಿಂಗಳ ಒಂದ್ ತಿಂಗಳ ಮಳೆ ಏನಂದ್ರೆ ಅಕ್ಟೋಬರ್ಕಿಂತ ಬಿಫೋರೇ ಪ್ಲಾಂಟೇಶನ್ ಮಾಡಿ. ನಮ್ಮ ಮಲ್ಯ ಇದು ಹೈದರಾ ಇದು ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಭಾಗದವರು, ಯಾಕಂದ್ರೆ ವಿಪರೀತ ಆಗಿ ಮಳೆ ಇರ್ತೈತೆ. ಹಚ್ಚಿ ಮೂರು ದಿವಸದಲ್ಲಿ ನಾವು ಏನ್ ಮಾಡ್ಬೇಕು, ನೀರ್ ಕೊಡ್ಬೇಕು. ಏನಂದ್ರೆ ಈ ಉಗುರಲ್ಲಿ ಇದೆಯಲ್ಲ ನಂಜಿರ್ತಕ್ಕಂಥ ವಿದ್ಯುತ್ ತಪ್ಪನೆ ಸ್ವಲ್ಪ ಬೇರುಗಳು ಸಾಯೋ ಚಾನ್ಸ್ ಭಾಳ ಇರ್ತೈತೆ. ಆಮೇಲೆ ಅದಕ್ಕೋಸ್ಕರ ಫಸ್ಟ್ ಪ್ಲಾಂಟೇಶನ್ ಮಾಡಿ ಮೂರು ದಿವಸದಲ್ಲಿ ನೀರು ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿ ನಂಜು ಬಿಡ್ತೈತೆ, ಒಂದು ಪ್ಲಸ್ ಪಾಯಿಂಟು. ಎರಡನೇದು ಬಂದ್ಬಿಟ್ಟು ಇದಕ್ಕೆ ಡ್ರಿಪ್ ವ್ಯವಸ್ಥೆ ಮಾಡ್ಕೊಳ್ಳಿ. ಯಾಕಂದ್ರೆ ಇದನ್ನ ಕಂಟಿನ್ಯೂ ಆಗಿ ನೀರು ಓಪನ್ ನೀರು ಕೊಟ್ರೆ ಕಸ ಜಾಸ್ತಿ ಆಗುತ್ತೆ, ಆಮೇಲೆ ಬೇರೆ ಬೆಳೆಗೆ ಬೆಳ್ಕೊಳಕ್ಕಾಗಲ್ಲ. ಹಂಗಾಗಿ ಹಾ ಅದಕ್ಕೋಸ್ಕರ ಡ್ರಿಪ್ ವ್ಯವಸ್ಥೆ ಒಂದು ಮಾಡ್ಕೊಳ್ಳಿ ಬೆಸ್ಟು. ಆಮೇಲೆ ಇದಕ್ಕೆ ಓಸ್ಟ್ ಪ್ಯಾಂಟೇನ್ ಕೊಡೋದು ಅವಶ್ಯಕತೆ ಇಲ್ಲ. ಸೈಜ್ ಯಾವ ಸೈಜಲ್ಲಿ ಇಡಬೇಕು ಅಂತಂದು ಒಂದು ನಿಮ್ಮ ಪ್ಲಾಟಲ್ಲಿ ನಾ ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ ಒಂದು ಟ್ವೆಂಟಿ ಬೈ ಟ್ವೆಂಟಿ ಇಟ್ಕೊಳ್ಳಿ. ನೀವು ಜಾಸ್ತಿ ಅದರಲ್ಲಿ ಮಿಕ್ಸ್ ಕ್ರಾಪ್ ಇಡ್ತೀನಿ ಅಂದ್ರೆ ಟ್ವೆಂಟಿ ಇಟ್ಕೊಳ್ಳಿ. ಏನಿಲ್ಲ, ನಾವು ರಕ್ತಚಂದನ ಅಷ್ಟೇ ಬೆಳಿಬೇಕು ಅಂತ ಪ್ಲಾನ್ ಇದೆ ಮತ್ತೆ ಬೇರೆ ಯಾವ ಬೆಳೆ ಬೆಳೆ ಇರಲ್ಲ ಅಂತಂದ್ರೆ ಏನ್ ಮಾಡಿ, ಟೆನ್ ಇಂಟು ಟೆನ್, ಈ ಗಿಡದಿಂದ ಈ ಗಿಡಕ್ಕೆ ಟೆನ್ ಇಡಿ, ಹ, ಈ ಗಿಡದಿಂದ ಈ ಗಿಡಕ್ಕೆ ಟೆನ್, ಈ ತರ ಟೆನ್ ಇಂಟು ಟೆನ್, ಆ ಗಿಡದಿಂದ ಗಿಡಕ್ಕೆ ಟೆನ್ ಟೆನ್. ಯಾಕಂದ್ರೆ ಗಿಡದಿಂದ ಗಿಡಕ್ಕೆ ಟೆನ್ ಇಟ್ಟರೆ ಇದು ಸ್ವಲ್ಪ ಹೋಗ್ಲಿಕ್ಕೆ ಬರ್ಲಿಕ್ಕೆ ಈಸಿ ಆಗುತ್ತೆ. ಮತ್ತೆ ಏನು ಸ್ಪ್ರೈ ಮಾಡೋದು ಗೊಟ್ಟೆ ಅವಶ್ಯಕತೆ ಇಲ್ಲ, ಕಾಡು ಬೆಳೆ ಇದು. ಹ, ಸ್ವಲ್ಪ ಏನಂದ್ರೆ ಈ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಆ ಟೈಮ್ದಲ್ಲಿ ಹೊಸ ಎಳವಿ ಬರ್ ಜಾಸ್ತಿ ಆಗುತ್ತೆ ಉದುರಿಕೇಶಿ. ಆ ಟೈಮ್ದಲ್ಲಿ ಸ್ವಲ್ಪ ಸ್ಪ್ರೈ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಸ್ವಲ್ಪ ಹುಳ ಬೀಳೋ ಚಾನ್ಸ್ ಇರ್ತೈತೆ ಆ ಟೈಮ್ದಲ್ಲಿ. ಅದೊಂದು ಎರಡು ಮೂರು ಬೇರೆ ನಾವು ಅಬ್ಸರ್ವೇಷನ್ ಮಾಡಿದ್ವಿ, ಯಾವುದು ಸ್ಪ್ರೈ ಮಾಡಿಲ್ಲ. ಇದು ಜಾಸ್ತಿ ಆ, ಮಳೆಗಾಲದಲ್ಲಿ ಬೆಳೆದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾನು ಅಬ್ಸರ್ವೇಷನ್ ಪ್ರಕಾರ. ಏನಂದ್ರೆ ಇದು ಯಾವಾಗ ಬರ್ತೈತೆ ಅಂದ್ರೆ ಆ, ಬಿಸಿಲು ಜಾಸ್ತಿ ಆದಂಗೆಲ್ಲ ಜಾಸ್ತಿ ಚಿಗುರಕ್ಕೆ ಸ್ಟಾರ್ಟ್ ಆಗುತ್ತಾ, ಹೊಸ ಚಿಗುರು ಬರಕ್ಕೆ ಸ್ಟಾರ್ಟ್ ಆಗುತ್ತಾ. ಹಾ ಮತ್ತೆ ಇದ್ರ ಮುಂದೆ ಮುಂದೆ ದೊ- ಇದು ಸ್ವಲ್ಪ ಬೇರೆ ಗಿಡನ ಹಚ್ಚ- ಇದು ಇದು ರಕ್ತ ಈ ಸ್ಕೆಚ್ ಇದಕ್ಕೆ ಹೋಲ್ ಹಾಕಿದ್ರೆ ಯಾವ ತರ ರೆಡ್ ಬರ್ತೈತೆ ಅದೆಲ್ಲ ಮುಂದೆ ತೋರಿಸ್ತೀನಿ. ಹಾ ಇದು ನಿಮ್ಗೆ ಗೊತ್ತಾಗ್ಬೋದು, ಮಡ್ಡೆ ಗಿಡ ಯಾವ ತರ ಇರ್ತೈತೆ ಎಲ್ಲ ಆಲ್ಮೋಸ್ಟ್ ಆಲ್ ರೈತರಿಗೆ ಗೊತ್ತಿರ್ತೈತೆ. ನಾವೆಲ್ಲ ಮಾಡೋ ರೈತರು, ಹೊಸದಾಗಿ ಬಂದಿರತಕ್ಕಂಥವ್ರು, ಒಂದ್ ಎಂಟು ವರ್ಷದಿಂದ ರೈತರಾಗಿರೋರು. ಈ ತರ ಎಲೆಗಳು ಜೂಮ್ ಹಾಕಿ ತೋರಿಸ್ತಾರೆ ನಮ್ಮ ಕ್ಯಾಮ್ರಾಮ್ಯಾನು. ಆ ಈ ತರ ಮಡ್ಡೆ ಗಿಡದ ಎಲೆ ತರ ಇರ್ತೈತೆ ಇದು. ಆಂಧ್ರ ತಪ್ಪಲ ಗಿಡ ಕಂಡಂಗೆ ಕಾಣ್ತೈತೆ ಆಲ್ಮೋಸ್ಟ್ ಆಲ್. ಇದು ಆಂಧ್ರದಲ್ಲಿ ಬಹಳ ಮಂದಿಗೆ ಬಹಳ ಕ್ಲೋಸ್ ಇರತಕ್ಕಂಥ ಗಿಡ. ಆಂಧ್ರದವರಿಗೆ ಆಲ್ಮೋಸ್ಟ್ ಆಲ್ ರಕ್ತಚಂದನ ಅಂದ್ರೆ ಗೊತ್ತಾಗ್ಬಿಡ್ತೈತೆ. ಹಾ ಇದು ಇವಾಗ ಎಷ್ಟು ವರ್ಷ ಆಯ್ತು ಏನು ಅಂತಂದು ಹೇಳ್ತೀನಿ ನೋಡಿ. ಇದು ನಾವು ಪ್ಲಾಂಟೇಶನ್ ಮಾಡಿ ಇಲ್ಲಿಂದ ಇಲ್ಲಿಗೆ ಒಂದು ಎಂಟು ವರ್ಷ ಆಯ್ತು.
ಹಾ ಏನ್ರ ಶ್ರೀಗಂಧದ ಎಂಟು ವರ್ಷ ಆಯ್ತಲ್ಲ, ಅದ್ರಂಗೆ ಇದೊಂದು ಎಂಟು ವರ್ಷದ್ದಾಯ್ತು. ಒಂದು ಮುನ್ನೂರು ಗಿಡ ಪ್ಲಾಂಟೇಶನ್ ಮಾಡಿದ್ವಿ. ಹೆಬ್ಬೆ ಮಾಡಿದ್ವಿ ಮೊದ್ಲು, ಅದಕ್ಕಿಂತ ಮೊದ್ಲ ಬಿಫೋರ್ ಆಗಿ ಹೆಬ್ಬೆ ಮಾಡಿದ್ರೆ ಅಂತ ಅದ್ರ ಮೇಲೆ ಗಿಡದ ಮೇಲೆ ಬಿದ್ದು ಎಲ್ಲ ಮುರಿದು ಎಲ್ಲ ಲಾಸ್ಟ್ ಅಲ್ಲಿ ಇತ್ತು. ಹ್ಮ್ ಹಂಗಾಗಿ ಉಳಿದತಕ್ಕಂತ ಗಿಡಗಳೊಂದು ಇನ್ನೂರು ಗಿಡ ಉಳಿದಿತ್ತು. ಒಂದು ನೂರು ಗಿಡ ಆ ಡ್ಯಾಮೇಜ್ ಆಗಿತ್ತು. ಆ ಟೈಮ್ದಲ್ಲಿ ಏನಂದ್ರೆ ಕ್ರೇನ್ ಸಿಗ್ಲಿಲ್ಲ ಕಟ್ ಮಾಡ್ಲಿಕ್ಕೆ, ಹೊರಗೆ ತರ್ಲಿಕ್ಕೆ ಹೆಬ್ಬೆವನು. ಹಂಗಾಗಿ ಇದ್ದಕ್ಕಿದ್ದಂಗೆ ಕಟ್ ಮಾಡಿದ್ರೆ ಒಂದ್ ಎಪ್ಪತ್ತು ಫೀಟ್ ಹೈಟ್ಲಿಂದ ಬಿದ್ದಲ್ಲಿ ಒಂದೊಂದು ಗಿಡಗಳು ಡ್ಯಾಮೇಜಸ್ ಆಯ್ತು, ಒಂದು ನೂರು ಗಿಡ ಡ್ಯಾಮೇಜಸ್ ಆಯ್ತು. ಆ ತರ ಮಿಕ್ಸಿಡ್ ಹಾಕಿ ಹೋಗ್ಬೇಡಿ ಹೆಬ್ಬೆವನ್ನು, ಎಷ್ಟು ಬೇರೆ ಪ್ಲಾನ್ ಇಟ್ಕೊಳ್ಳಿ. ಅದು ಹೆಬ್ಬೆದೆಲ್ಲ ಟೋಟಲ್ ಆಗಿ ವಿಡಿಯೋ ಯಾವ ತರ ಇಡಬೇಕು ಏನಂತಂದು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೆಬ್ಬೆ ಮ್ಯಾಟ್ರ್ ಹೇಳ್ತೀನಿ. ಯಾಕಂದ್ರೆ ಎಷ್ಟಾಯ್ತು ಏನಂತಂದು ಒಂದು ಐನೂರು ಗಿಡ ಕಟ್ ಮಾಡಿಸಿದ ಎಷ್ಟು ಅಮೌಂಟ್ ಬಂತು ಏನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಹಾ ಇದು ಏನಂದ್ರೆ ರಕ್ತ ಇದು ಎಂಟು ವರ್ಷದ ಗಿಡ. ನೀವು ಜಸ್ಟ್ ಒಂದು ಹೋಲ್ ಹಾಕಿ ತೋರಿಸ್ತೀನಿ ನೋಡಿ ನಿಮ್ಗೆ ಯಾವ ತರ ರೆಡ್ ಬರ್ತೈತೆ ಏನಂತ. ಹಾ, ಈ ತರ ಒಂದು ಹೋಲ್ ಹಾಕಿದ್ರೆ ಇದೇನು ವೈಟ್ನೆಸ್ ಕಾಣ್ತೈತೆ ಅಲ್ವಾ, ಈಗ ಈ ಜಸ್ಟ್ ಎಲ್ಲ ವೈಟ್ ಕಾಣ್ತೈತೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ರೆಡ್ ಕಲರ್ ದಲ್ಲಿ ಬರ್ತದೆ ಇದು. ಅದಕ್ಕೋಸ್ಕರ ರೆಡ್ ಚಂದನ, ರಕ್ತ ಚಂದನ ಅನ್ನೋದು. ಇದು ಬೆಳ್ಳಿಕ್ಕೆ ಬಹಳ ಈಸಿ. ಏನ ಏನಂದ್ರೆ ಇದಕ್ಕೆ ಜಸ್ಟ್ ತ್ರೀ ಫೋರ್ ಮಂತ್ಸು ಬೇಸಿಗೆದಲ್ಲಿ ನೀರು ಕೊಟ್ರೆ ಸಾಕು. ಆಮೇಲೆ ಮಳೆಗೆ ಬೀಳ್ತದೆ. ಈಗೆಲ್ಲ ನಮ್ಗೆ ಟೋಟಲ್ ನೋಡಿ ಡ್ರಿಪ್ ಇಲ್ಲ ಏನಿಲ್ಲ, ಟೋಟಲ್ ಆಗಿ ಒಂದೆರಡು ಬೇರೆ ಓಪನ್ ನೀರು ಕೊಡ್ತೀನಿ ನಾನು. ಏನಂದ್ರೆ ಬಾಜುದಾಗ ಲಿಂಬು ಇದೆ, ಹಾ ಆ ಲಿಂಬು ಏನ್ ಕೊಡ್ತಿರ್ತ ಆ ಟೈಮ್ದಲ್ಲಿ ಒಂದ್ ಸ್ವಲ್ಪ ಓಪನ್ ನೀರ್ ಹಾಕಿ ಕೊಡ್ತೀನಿ. ಬೇಸಿಗೆಯಲ್ಲಿ ಅಂದ್ರೆ ಮಾರ್ಚ್ ಏಪ್ರಿಲ್ ಅಲ್ಲಿ ಒಂದು ಬೇರೆ ಎರಡು ಬೇರೆ ನೀರು ಕೊಡ್ತೀನಿ. ಉಳಿದಂಥದ್ದೆಲ್ಲ ಟೈಮ್ದಲ್ಲಿ ತನ್ನ ತಾನೇ ಬೀಳ್ತಕ್ಕಂಥ ಗಿಡ ಇದು. ಇದಕ್ಕೇನ್ ಭಾಳ ಕಾಳಜಿ ಮಾಡೋದು ಬೇಕಾಗಿಲ್ಲ. ಸೈಡ್ ಬ್ರಾಂಚಸ್ ಏನ್ ಮಾಡಿ ಆದಷ್ಟು ನಿಮ್ಗೆ ಎಲ್ಲಿ ನಿಲ್ತತೆ ಅಲ್ಲಿವರೆಗೆ ಕಟ್ ಮಾಡಿಸಿ, ಸ್ಟ್ರೇಟ್ ಆಗಿ ಹೋಗ್ಲಿಕ್ಕೆ ಚಾನ್ಸ್ ಆಗುತ್ತೆ. ಏನಂದ್ರೆ ಕ್ವಾಲಿಟಿ ಇರ್ತಕ್ಕಂಥದ್ದು ಇಲ್ಲಿ ಬ- ಜಾಸ್ತಿ ಸೈಡ್ ಬ್ರಾಂಚಸ್ ಬಂದು ಓಪನ್ ಆದ್ರೆ ಇಲ್ಲೇ ದಪ್ಪ ಆಗ್ತದೆ ಹೊರತಾಗಿ ಮೇಲೆ ದಪ್ಪ ಹೋಗಕ್ ಚಾನ್ಸ್ ಕಡಿಮೆ ಇರ್ತೈತೆ. ಇದು ಬಂದ್ಬಿಟ್ಟು ಒಂದು ಮೂವತ್ತು ಫೀಟ್, ಮೂವತ್ತು ಮೂವತ್ತೈದು ಫೀಟ್ ಬೆಳಿತೈತೆ. ಹಾ ಹೈಟ್ ಬಂದ್ಬಿಟ್ಟು ಮೂವತ್ತು ಫೀಟ್ ಬೆಳಿತೈತೆ, ಇಲ್ಲಿಂದ ನಾಲ್ಕೈದು ಫೀಟ್ ಬೆಳಿತೈತೆ. ಈಗ ಆಲ್ರೆಡಿ ಒಂದ್ ಒಂದ್ ಫೀಟ್ ಎರಡು ಫೀಟ್ ಇದೆ. ಹಾ ಇದು ಕೊಡ್ಬೋದು ಇವಾಗೆ. ಆ, ಅದೇ ಹಂಗೆ ಏನಂದ್ರೆ ಇದ್ರ ಕ್ವಾಲಿಟಿ ಹೇಗಿರ್ತೈತೆ ಏನಂತ ನಂಬರ್ ಒನ್ ಕ್ವಾಲಿಟಿ ಬರ್ತೈತೆ. ಏನ್ ಇದರಲ್ಲಿ ಏನ್ ಡೌಟೇ ಇಲ್ಲ. ಬಿಸಿಲು ಎಷ್ಟು ಜಾಸ್ತಿ ಇರುತ್ತೆ ಆ ಭಾಗದಲ್ಲಿ ಬರ್ತಕ್ಕಂಥದ್ದು ನಮ್ಮ ಇದು ಇರ್ತದೆ. ಮತ್ತೆ ನೀವು ಇದು ಬಿಟ್ಟು ಮಹಾರಾಷ್ಟ್ರದಲ್ಲಿ ಬೆಳಿತೀನಿ ಅಲ್ಲಿ ಬರ್ತೀನಿ ಅಂದ್ರೆ ಆಗಲ್ಲ, ಇದು ಸೂಟೇಬಲ್ ಅಲ್ಲ ಪ್ಲೇಸಸ್. ನೋಡಿ ಇವಾಗ ಅವಾಗ ಹೇಳಿದ್ನಲ್ಲ ರೆಡ್ ಅಂತ, ರಕ್ತ ಚಂದನ ಈ ತರ ರೆಡ್ ಆಗಿ ಹೋಲ್ ಹಾಕಿದ ಘಟನ ರೆಡ್ ಸ್ಟಾರ್ಟ್ ಆಗ್ತಾ. ಇಲ್ಲಿ ಹಿಂದ್ಗಡೆ ಹಾಕಿ ತೋರಿಸಿದ್ವಿ ನೋಡಿ ಆಲ್ರೆಡಿ ನಾವು. ಈ ಬ್ಯಾಕ್ ಸೈಡ್ ಅಲ್ಲಿ ಬಂದ್ರೆ ಗೊತ್ತಾಗುತ್ತೆ. ಹ್ಮ್. ಇಲ್ಲಿ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ, ಯಾರಾದ್ರೂ ಬಂದು ಟಚ್ ಮಾಡಿದಾಗೆ ಆಯ್ತು ಇದಾಯ್ತು. ಸೈಡ್ ಬ್ರಾಂಚಸ್ ತೆಗೆದಲ್ಲಿ ಸೈಡ್ ಬ್ರಾಂಚಸ್ ತೆಗೆದಿದ್ದೀವಿ ನೋಡಿ. ಆ, ಇವಾಗ ಬಿಫೋರ್ ವಿಡಿಯೋ ಸ್ಟಾರ್ಟ್ ಆಗಕ್ಕೆ ಮೊದಲೇ ಒಂದು ಐದು ನಿಮಿಷ ಹತ್ತು ನಿಮಿಷ ಮೊದಲ ಸ್ಟಾರ್ಟ್ ಮಾಡಿದಕ್ಕಿಂತ ಮೊದಲೇ ಇದು ಚಲ್ ಮಾಡಿದ್ವಿ. ರಕ್ತ ಸ್ಟಾರ್ಟ್ ಆಗಿದೆ ನೋಡಿ, ಇಲ್ಲೆಲ್ಲ ಇದೆ ನೋಡಿ ರಕ್ತ ಕಾಣುತ್ತಲ್ವಾ? ರಕ್ತ ಮನುಷ್ಯನ ರಕ್ತ ಹೇಗಿರುತ್ತೆ ಆಗಿರುತ್ತೆ. ಇದರಲ್ಲಿ ಏನೇ ಇದು ಈ ಚ ರಕ್ತ ಚಂದನದಿಂದ ಏನೇ ಏನೆಲ್ಲ ಯೂಸಸ್ ಮಾಡ್ತಾರ ಅಂದ್ರ, ಇದರಿಂದ ಬ್ಯೂಟಿ ಪ್ರಾಡಕ್ಟ್ ಆಗುತ್ತೆ. ಆ, ಕಟ್ಟಿಗೆಯಿಂದ ಬ್ಯೂಟಿ ಪ್ರಾಡಕ್ಟ್ ಮಾಡ್ತಾರೆ, ಆಮೇಲೆ ಟ್ಯಾಬ್ಲೆಟ್ಸ್ ಮಾಡ್ತಾರೆ, ಆಮೇಲೆ ಫರ್ನಿಚರ್ಸ್ ಮಾಡ್ತಾರೆ. ಆಕ್ಚುಲಿ ಇದು Export ಆದ್ರೆ ಜಪಾನಲ್ಲಿ ಒಂದು ಗಿಫ್ಟ್ ಕೊಡ್ತಾರೆ ಹೊಸ ಮದಿ ಮಕ್ ಮದಿ ಆಯ್ತಪ್ಪ ಅಂದ್ರೆ ಮದುಮಗಿಗೆ. ಅಂದ್ರೆ ಕಾಸ್ಟ್ಲಿ ಗಿಫ್ಟ್ ಅಂದ್ರೆ ಅದಂತೆ. ನನಗೆ ಒಂದು ಮ್ಯಾಗಝಿನ್ ಅಲ್ಲಿ ಓದಿದ್ದು, ಗಿಟಾರ್ ಕೊಡ್ತಾರಂತೆ. ಇದೆಲ್ಲ ಇದು ರಕ್ತ ಚಂದನದಿಂದ ಮಾಡಿ ಕೊಡ್ತಕ್ಕಂತ, ಅಂದ್ರೆ ಹೆವಿ ಕಾಸ್ಟ್ಲಿ ಇರ್ತೈತೆ. Export ಎಲ್ಲ ಬಂದಾಗಿದೆ, ಈಗೆಲ್ಲ Export ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಓಪನ್ ಮಾಡ್ತಾರೆ. ಅದಾಗ್ಲಿ ಅಂದ್ರೆ ಗೌರ್ಮೆಂಟ್ಗೆ ಒಂದು ಅಪ್ರೋಚ್ಮೆಂಟ್ ಆಲ್ರೆಡಿ ನಮ್ಮ ಫಾರ್ಮರ್ಸ್ ಬೆಳೆದಕ್ಕಂತ ಫಾರ್ಮರ್ಸ್ ಜಾಸ್ತಿ ಜನ ನಮ್ಗೆಲ್ಲ ಇನ್ಫಾರ್ಮೇಶನ್ ಇದ್ರ ಪ್ರಕಾರ, ನೀವು Export ಬಂದ್ ಮಾಡಿದ್ರಿ ಓಕೆ, ನಮ್ಮ ದೇಶದ್ದು ಆ, ಆಸ್ತಿ ಹಾಳಾಗ್ಬಾರ್ದಂತಂದು. ಹಂಗಾಗಿ ಇರ್ಲಿ ಓಕೆ. ಬಟ್ ಬರ್ದಂತ ರೈತರಿಗೆ ಏನ್ ಮಾಡಿ, ಇಲ್ಲೇ ಒಂದು ಫ್ಯಾಕ್ಟ್ರಿ ಮಾಡಿ, ಅದರಿಂದ ಎಲ್ಲಾ ಪ್ರಾಡಕ್ಟ್ಗಳು ಮಾಡಿ. ರಿಕ್ವೈರ್ಮೆಂಟ್ ಏನಿದೆ ಫಾರಿನ್ದಲ್ಲಿ, ಚೈನಾ ಆಯ್ತು, ಜಪಾನ್ ಆಯ್ತು, ಯು ಎಸ್ ಆಯ್ತು, ಏನೇನು ರಿಕ್ವೈರ್ಮೆಂಟ್ಸ್ ಇದೆ ರಕ್ತ ಚಂದನದಿಂದ, ಫರ್ನಿಚರ್ ಆಯ್ತು, ಅವೆಲ್ಲಾನೇ ಇಲ್ಲೇ ಫ್ಯಾಕ್ಟ್ರಿಯಿಂದ ರೆಡಿ ಮಾಡಿ ಗೌರ್ಮೆಂಟೇ ಪರ್ಚೇಸ್ ಮಾಡಿ, ಹೆಂಗೆ ಶ್ರೀಗಂಧ ಪರ್ಚೇಸ್ ಮಾಡಿ ಕೇಸಿ Export ಮಾಡ್ತಾ ಇದ್ದಲ್ಲ ಬೇರೆದು, ಅದ್ರಂಗೆ ಆ ತರ ಮಾಡಿ ಅಂತ ಒಂದು ರಿಕ್ವೈರ್ಮೆಂಟು ಇಲ್ಲಿ ಇವಾಗ ಒಂದು ಐದಾರು ವರ್ಷದಿಂದ ಬ್ಯಾಕ್ಲಿಂದ ಇಟ್ಟಿದ್ದಾರೆ. ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಆಲ್ಮೋಸ್ಟ್ ಆಲ್ ಸಕ್ಸಸ್ ಆಗುತ್ತಾ. ಇದೇನು ಈ ಬೆಳೆದಂತ ರೈತರು ಜಾಸ್ತಿ ಇದ್ದಾರೆ. ಆ ಇದರಿಂದ ಒಂದು ಐದು ಸಾವಿರ, ಐವತ್ತು ಸಾವಿರದಿಂದ ಐದು ಸಾವಿರ, ಐವತ್ತು ಸಾವಿರ ಅಷ್ಟು ಅಷ್ಟು ಆಸ್ತಿ ಸೀಸ್ ಆಗಿದ್ದಿದೆ ಆಂಧ್ರ ಪ್ರದೇಶದಲ್ಲಿ. ಆಂಧ್ರ ಪ್ರದೇಶ ಆ, ನಲ್ಲಮಲ್ಲ ಫಾರೆಸ್ಟ್, ತಿರುಪತಿ ಭಾಗದಲ್ಲಿ ಏನಿದೆ ಅಲ್ಲ, ಚಿತ್ತೂರು ತಿರುಪತಿ ಭಾಗದಲ್ಲಿ, ಅಲ್ಲಿ ಭಾಗದಲ್ಲಿ ಸರೌಂಡಿಂಗ್ ಚೆಕ್ ಪೋಸ್ಟ್ ಅಲ್ಲಿ ಫಾರ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಓದಿ ರಕ್ತ ಚಂದನ ಹೇಗಿದೆ ಅದೆಲ್ಲ ಇನ್ಫಾರ್ಮೇಶನ್ ತಿಳ್ಕೊಳಕ್ ಹೋದಾಗ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಐದು ಸಾವಿರದಿಂದ ಐವತ್ತು ಸಾವಿರ ಕೋಟಿವರೆ ಆಸ್ತಿವರೆಗೆ ಸೇಲ್ ಆಗಂಥದ್ದು ಸೀಸ್ ಆಗಿದೆ ರಕ್ತ ಚಂದನ. ಅದು ಯಾರು ಮಾಡಿದಾರೆ? ಫಾರೆಸ್ಟ್ ಡಿಪಾರ್ಟ್ಮೆಂಟು, ಪೊಲೀಸ್ ಡಿಪಾರ್ಟ್ಮೆಂಟು, ಆ ತರ ಅಲ್ಲಿ ಭಾಗದಲ್ಲಿ ಕಾರಲ್ಲಾಯ್ತು. ಆಮೇಲೆ ನೋಡಿರ ಪುಷ್ಪ ಫಿಲ್ಮ್ದಲ್ಲಿ ಲಾರಿದು ಹಾಲಿನ ಕ್ಯಾನ್ ಅಲ್ಲಿ ಆ ತರ ಮಾಡಿದ್ರ, ಆ ತರ ಕೂಡ ಲೈವ್ ಆಗಿದೆ ಅಂತ ಅಲ್ಲಿ. ಅದನ್ನ ನೋಡಿ ಕಾಪಿ ಮಾಡಿ ಫಿಲ್ಮ್ ಮಾಡಿರೋದು. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನನ್ನ ಫ್ರೆಂಡ್ಸ್ ಇರೋಕ್ಕೋಸ್ಕರ ನನಗೆಲ್ಲ ಇನ್ಫಾರ್ಮೇಶನ್ ಹೇಳಿದ್ದು. ಆ, ಇದನ್ನ ಬೆಳೆದ್ ಮಾತ್ರ ಬಹಳ ಈಸಿ ಇದೆ ರೈತರಿಗೆ. ಬಟ್ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಆಲ್ಮೋಸ್ಟ್ ಆಲ್ ಇದು ಪಿ ಎಂ ಅವರಿಗೆ ಅಚೀವ್ಮೆಂಟ್ ಆಗಿದೆ. ಇದನ್ನ Export ಕ್ವಾಲಿಟಿ ಏನ್ ಮಾಡೋದು ಬೇಡ, Export ಮಾಡೋದು ಬೇಡ, ಇದನ್ನೇ ಫ್ಯಾಕ್ಟ್ರಿ ಮಾಡ್ಕೇಸಿ ಮಾಡ್ಬೇಕಂತಂದು ಆಲ್ರೆಡಿ ಈ ನರೇಂದ್ರ ಮೋದಿ ತನ ಅಚೀವ್ಮೆಂಟ್ ಆಗಿದೆ ಅಂತಂದು ಫಾರ್ಮರ್ಸ್ ಹೇಳಿದ್ದಾರೆ. ಬಟ್ ಇದು ಇದನ್ನ ಜಾಸ್ತಿ ಜನ ಬೆಳೆದಿದ್ದಾರೆ. ಬಟ್ ಯಾರಿಗೆ ಪರ್ಮಿಷನ್ ಅಂತ ಎಲ್ರಿಗಿದೆ, ಪರ್ಮಿಷನ್ ಬಗ್ಗೆ ನೋ ಡೌಟ್, ಯಾರಾದ್ರೂ ಬೆಳಿಬೋದು. ಇಲ್ಲಾಂದ್ರೆ ಮತ್ತೆ ಇದೆಲ್ಲ ಸಸಿಗಳು ಸಿಗಕ್ಕಾಗಲ್ಲ. ನೆಕ್ಸ್ಟ್ ಮುಂದೆ ಬರ್ತಾ ಇದರಲ್ಲಿ ಈ ಡಿಮ್ಯಾಂಡ್ ಅನ್ನು ಶ್ರೀಗಂಧಕ್ಕಿಂತ ಜಾಸ್ತಿ ಡಿಮ್ಯಾಂಡ್ ಇರ್ತಕ್ಕಂಥ ಗಿಡ ಇದೆ. ಬಟ್ ಶ್ರೀಗಂಧಕ್ಕಿಂತ ಜಾಸ್ತಿ ಈಸಿಯಾಗಿ ಬರ್ತಕ್ಕಂಥ ಗಿಡ ಇದೆ. ಯಾಕಂದ್ರೆ ಶ್ರೀಗಂಧಕ್ಕೆ ಒಂದು ಹೋಸ್ಟ್ ಬೆಳೆ ಬೇಕು, ಆಮೇಲೆ ಗೌರ್ಮೆಂಟ್ಗೆ ಕೊಡ್ಬೇಕು, ಅದೆಲ್ಲ ಪ್ರಾಬ್ಲಮ್ ಇದೆ. ಇದು ಪರ್ ಕೆಜಿ ನಾನು ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಒಂದು ಆರು ವರ್ಷ ಏಳು ವರ್ಷದಿಂದ ಒಂದು K G twenty thousand per sale ಆಗಿದ್ದು ನಾನು ಕೇಳಿದ್ದೆ ಆಂಧ್ರದಲ್ಲಿ. ಒಂದು ಗಿಡಕ್ಕೆ ಒಂದು ಕೆ ಜಿಗೆ ಇಪ್ಪತ್ತು ಸಾವಿರ. ಒಂದು ಗಿಡ ಏನಿಲ್ಲ ಅಂದ್ರೆ ಇದು ಸರೌಂಡಿಂಗ್ ಒಂದು ಒಂದು ಕ್ವಿಂಟಲ್ಲು ಬರ್ಬೋದು. ನಾವೊಂದು ಕ್ವಿಂಟಲ್ ಗಿಡ ಲಾಸ್ಟ್ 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 ವಿಡಿಯೋದ ಈ ವಿಡಿಯೋ ಮುಗಿತಾ ಲಾಸ್ಟಿಗೆ ತೋರಿಸ್ತೀವಿ. ಒಂದು ಕ್ವಿಂಟಲ್ ಎಂಟು ವರ್ಷದಲ್ಲಿ ಒಂಬತ್ತು ವರ್ಷದಲ್ಲಿ ಹೇಗೆ ಬಂದಿದೆ ಓಪನ್ ಅಂದ್ರೆ, ಅದು ಏನಂದ್ರೆ ಓಪನ್ ಏರ್ ಹಾಕಿದ್ರೆ ಗಾಳಿ ನೀರು ಯಾವ ತರ ಇದೆ ಅದೆಲ್ಲ ತೋರಿಸಿ ಬಂದಿರತಕ್ಕಂಥ ಒಂದು ಕ್ವಿಂಟಲ್ ಇದೆ. ಆ ತರ ಗಿಡಗಳು ತೋರಿಸ್ತೀನಿ. ನನ್ನ ತೋಟದಲ್ಲಿ ಇನ್ನೂ ಸಾಕಷ್ಟು ಗಿಡ ದೊಡ್ಡ ದೊಡ್ಡ ಇದೆ, ಅದ್ರ ಮುಂದೆ ಹೋಗಿ ವಿಡಿಯೋ ಮಾಡಿದಾಗ ತೋರಿಸ್ತೀನಿ. ಆ, ಇದಕ್ಕಿಂತ ಓಸ್ಟ್ ಬೆಳಿಲ್ಲ. ಈ ತರ ಸೈಡಲ್ಲಿ ಸೈಡಲ್ಲಿ ಬೇಕಾದ್ರೆ ಕ್ಯಾಮ್ರಾಮನ್ ತೋರಿಸ್ತಾ ನೋಡಿ. ಈ ಮಹಾಗನಿ ಇದನ್ನು ಇಟ್ಟಿದ್ದೀವಿ. ಈ ಈ ಮಹಾಗನಿ ಇದ್ರ ಬಾಜುದಲ್ಲಿ ಹೊಂಟಿದೆ, ಇದೇನು ಪ್ರಾಬ್ಲಮ್ ಇಲ್ಲ. ಸೈಡ್ ಬೆಂಚಸ್ ಮೇಲೆ ಹೋಗಿಂದ ಏನು ರಿಕ್ವೈರ್ಮೆಂಟ್ ಇಲ್ಲ. ಅದಾಯ್ತು, ಆಮೇಲೆ ಲಿಂಬು ಆಯ್ತು, ಆಮೇಲೆ ಮ್ಯಾಂಗೋ ಆಯ್ತು, ಆಮೇಲೆ ಇದು ಬಿದ್ನಾಡಿತಕ್ಕಂಥ ಶ್ರೀಗಂಧ ಆಯ್ತು. ಎಲ್ಲಾನು ಮಿಕ್ಸ್ ಮಾಡಿ ಬೆಳೆದ್ರೆ ಏನು ಪ್ರಾಬ್ಲಮ್ ಇಲ್ಲ. ಇದಕ್ಕೇನು ಆ ಗಿಡ ಈ ಗಿಡ ಗಿಡ ಅಂತ ಏನಿಲ್ಲ. ಬಟ್ ಒಳ್ಳೆ ಬೆಳ್ಳಿಕ್ಕೆ ಈಜಿ ಇದೆ. ಇದು ನಾವು ಏನ್ ಮಾಡಿದ್ವಿ ಅಂದ್ರೆ ಲಿಂಬು ಪ್ಲಾಟ್ದಲ್ಲಿ ಖಾಲಿ ಇರಬಾರ್ದು ಅಂತ ಮಿಕ್ಸ್ ಮಾಡಿ ಇಟ್ಟಿರೋದು. ಒಂದು ಮುನ್ನೂರು ಗಿಡ ಇದೆ. ಆ ಎಲ್ಲ ಎಂಟು ವರ್ಷದ ನಿಯರೆಸ್ಟ್ ಆಗಿದೆ. ಲಾಸ್ಟ್ ಟೈಮು ಒಬ್ರು ಯಾರೋ ನಮ್ಮ ಲೋಕಲಿಸ್ ರಾಯಚೂರು ಡಿಸ್ಟಿಕ್ ದಲ್ಲೇ, ಆ ಇದನ್ನ ಆಕ್ಚುಲಿ ಜಾಸ್ತಿ ಯೂಸಸ್ ನಮ್ಮಲ್ಲಿ ಇಂಡಿಯಾದಾಗ ಗೊತ್ತಿರತಕ್ಕ ಏನ್ ಮಾಡೋದಂದ್ರೆ ಮೂರ್ತಿಗಳು ಮಾಡ್ಲಿಕ್ಕೆ, ಆ ಗುಡಿದು ಒಂದ್ ದೇವಿದು ಮೂರ್ತಿ ಮಾಡ್ಲಿಕ್ಕೆ ಒಂದ್ ಎರಡು ಹಳ್ಳಿಯರು ಬಂದಿದ್ರು. ಆ ಇದೆಲ್ಲ ಆ ಗಿಡ ಕೇಳಿದ್ರು. ಒಂದು ಒಂದು ಲಕ್ಷ ಎರಡು ಲಕ್ಷ ಕೊಡ್ತಿ, ಎರಡು ಲಕ್ಷ ನಿಯರೆಸ್ಟ್ ಡಿಮ್ಯಾಂಡ್ ಮಾಡಿದ್ರು. ನಾನು ಬೇಡ ಸರ್, ಇನ್ನೂ ಅದ್ರ ಪ್ಲಾನೇ ಇಲ್ಲ ಕಟಾವ್ ಮಾಡೋದು, ಕಟಾವ್ ಮಾಡೋಟ್ನಾಗ ನೋಡೋಣ ಅಂತ ಹೇಳಿದೆ. ಅವರು ಪೆಂಡಿಂಗ್ ದಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಮಂತ್ ಬೇಕಾದ್ರೆ ಮಾತಾಡ್ಕೇಶ್ ನೀವು ಕಟ್ ಮಾಡೋದ ಕೊಡ್ಬೇಕಂತ ಅನಿಸಿದ್ರೆ ಒಂದ್ ಎರಡು ಲಕ್ಷ ಪಾಪ ದೇವರಿಗೆಲ್ಲ ಕೊಟ್ಬಿಡೋಣ. ಬಟ್ ಒಂದ್ ಕ್ವಿಂಟಲ್ ಗಟ್ಲೆ ಇದೆ. ಆ ದುಡ್ಡು ಬಗ್ಗೆ ಯೋಚನೆ ಮಾಡೋದು ಬೇಡ, ಕೊಡೋ ವ್ಯವಸ್ಥೆ ಮಾಡಿದ್ರೆ ನಾನು ವಿಡಿಯೋ ಮಾಡಾಕ್ತೀನಿ ನಿಮ್ಗೆ. ನಾನು ನೆಕ್ಸ್ಟ್ ಆ ಗಿಡದಲ್ಲಿ ಹೋಗಿ ತೋರಿಸ್ತೀನಿ. ಹಾ ಏನಂದ್ರೆ ಸೈಡ್ ಬೆಂಚಸ್ ಯಾಕೆ ತೆಗಿಬೇಕಂತ ಹೇಳಿದ್ವಿ ಅಂದ್ರೆ ನಿಮ್ಗೆ ಲಾಸ್ಟ್ ಹೇಳ್ತಿದ್ದೆ ನಾನು. ಸೈಡ್ ಬೆಂಚಸ್ ತೆಗಳಿಲ್ಲ ಅಂದ್ರೆ ಏನಾಗುತ್ತೆ, ಒಂದು ಕಡ್ಡಿ ತರ ಹೋಗ್ತದೆ. ನಾಲ್ಕೈದು ಬ್ರಾಂಚಸ್ ಹೊಡೆದು ಸೈಡ್ ಹೊಡೆದು ಕಾಣ್ತಿದಲ್ವಾ. ಬೇಸಿಕ್ಲಿ ನಾವು ಇಲ್ಲೇ ಬಿಟ್ಬಿಟ್ಟಿದೀವಿ. ಬೇಸಿಕ್ ಬುನಾದಿ ಚೆನ್ನಾಗಿತ್ತಪ್ಪ ಅಂದ್ರೆ ಮೇಲೆ ಛತ್ತು ಚೆನ್ನಾಗಿರ್ತದೆ ಅಂತ. ಒಂದು ಎಜುಕೇಶನ್ಲಿ ಹೇಳ್ಬೇಕಾದ್ರೆ ಒಳ್ಳೆ ಎಜುಕೇಶನ್ ಬೇಸಿಕ್ಲಿ ಕೊಟ್ರೆ ಮುಂದ ಒಳ್ಳೆ ಇದಾಗುತ್ತೆ. ಹಂಗಾಗಿ ಈ ತರ ಬೇಸಿಕ್ಲಿ ತೆಗೆದು ನೀಟಾಗಿ ಒಂದೇ ಬ್ರಾಂಚಸ್ ಬಿಟ್ರೆ ಸ್ಟ್ರೇಟ್ ಆಗಿ ಹೋಗುತ್ತಾ. ಇದೆರಡು ಬಿಟ್ಟಿದೀವಿ ನೋಡಿ, ಎರಡು ಅಲ್ಲಿ ನೋಡಿ ಮೂರು ಆಗುತ್ತೆ, ಹಿಂಗೆ ಹೊಡ್ಕೊಂತ ಹೋಗುತ್ತೆ. ಸೈಡ್ ಬೆಂಚಸ್ ಎಷ್ಟು ತೆಗಿತೀರಾ ಅಷ್ಟು ಚೆನ್ನಾಗಿ ಹೋಗುತ್ತೆ ಚಾನ್ಸಸ್ ಬರ್ತದೆ. ಈ ಹೈಟ್ ನೋಡಿ, ಹೈಟ್ ಒಂದು ಮೂವತ್ತಿಂದ ನಲವತ್ತು ಫೀಟ್ ಆಗುತ್ತೆ ಹೋಗಿದೆ. ನಾನು ಮೂವತ್ತು ಫೀಟು ಅಂತ ಹೇಳಿದೀನಿ ನಿಮ್ಗೆ, ಮೂವತ್ತಕ್ಕಿಂತ ಜಾಸ್ತಿ ಹೋಗುತ್ತೆ. ಯಾಕಂದ್ರೆ ಇದು ಏನ್ ನೀರು, ಇದಕ್ಕೇನು ಬೆಸ್ಟ್ ಬೆಸ್ಟ್ ಇಂಪಾರ್ಟೆಂಟ್, ಇದಕ್ಕೇನು ಗೊಬ್ಬರ ಕೊಡ್ಬೇಕು, ಆಮೇಲೆ ಎಣ್ಣೆ ಹೊಡಿಬೇಕು, ಏನಿಲ್ಲ, ಕಾಡು ಬೆಳೆ ಇದು. ಇದಕ್ಕೆ ಈ ತರನೇ ಕಾಡು ಕಾಡು ಎಲ್ಲ ಮಿಕ್ಸಿಂಗ್ ಇದ್ರೆ ಮಾತ್ರ ಚೆನ್ನಾಗಿ ಬರ್ತದೆ ನೋಡಿ. ಅದ್ರ ಬಗ್ಲಾಗಲ್ಲಿ ಸ್ವರ್ಗಕ್ಕೆ ನಿಯರು ಶ್ರೀಗಂಧ ಎಷ್ಟ್ ಚೆನ್ನಾಗಿ ಬಂದಿದೆ. ಇದ್ರ ಓಸ್ಟ್ ಪ್ಯಾಂಟ್, ಇದ ಈ ಓಸ್ಟ್ ಪ್ಯಾಂಟ್ ಇದು ಮಾಡ್ಕೊಂಡ್ಬಿಟ್ಟಿದೆ ಇವಾಗ. ಇದ್ರ ತಕ್ ಇರ್ತಕ್ಕಂಥ ಬೇರುಗಳನ್ನ ಕದ್ದಕ್ಕೆ ನೀರು ಕುಡಿತೈತಿ ಇದು. ಇದು ಒಂದ್ ವರ್ಷ ಜಸ್ಟ್ ಒಂದ್ ಆರ್ ತಿಂಗಳು ಒಂದ್ ವರ್ಷದ ಇರ್ತೈತಿ ಇಷ್ಟೇ. ಇದು ಇನ್ನೊಂದ್ ಎರಡು ವರ್ಷ ನೋಡಿ ಆರು ವರ್ಷ ಬರೋ ಚಾನ್ಸ್ ಹೆಂಗಿರ್ತೈತೆ. ಯಾಕಂದ್ರೆ ಸೈಜ್ ಬಟ್ ಒಳ್ಳೆ ಸೈಜ್ ಬರ್ತದೆ. ಯಾಕಂದ್ರೆ ಇದ್ರಲ್ಲಿ ಇರ್ತಕ್ಕಂಥ ಜಾಸ್ತಿ ಬೇರುಗಳಲ್ಲಿ ನೀರು ತುಂಬ್ಕೊಂಡಿರ್ತದೆ. ಇದು ಏನಾಗುತ್ತೆ ಈ ಸುಗ್ಗಿ ದಿನದಲ್ಲಿ ಈಗೇನು ಒಂದ್ ತಿಂಗಳ ಎರಡು ತಿಂಗಳ ಮಳಿ ಈಗೆಲ್ಲ ಇರ್ತೈತಲ್ವಾ, ಮಳಿ ಏನಾಗುತ್ತೆ, ಮಳಿಗೆ ಎಲ್ಲಾ ನೀರು ಕುಡ್ಕನ್ ಕೇಸ್ ಬೇರೆ ದಪ್ಪ ಆಗಿರ್ತದೆ, ಈ ತರ ಗಡ್ಡು ಕಟ್ಟಿರ್ತೈತೆ. ಆ ಆ ಬೇರುಗಳಲ್ಲಿ ನೀರು ತಗ್ಗಿರ್ತಕ್ಕಂಥ ನೀರುಗಳನ್ನ ಇದು ಕದ್ದು ಕೊಳ ಮಾಡ್ಕೊಂಡು ನೀರು ಕುಡಿದು ಬಿಡ್ತೈತೆ. ಇದಕ್ಕೇನ್ ಪ್ರಾಬ್ಲಮ್ ಆಗಲ್ಲ, ಅಷ್ಟು ಬೆಳೆ ಇದು ಕೊಡ್ಬೋದು. ಯಾರಾದ್ರೂ ಫಾರ್ಮರ್ಸ್ ಹೊಸದಾಗಿ ಪ್ಲಾಂಟೇಶನ್ ಮಾಡ್ತೀನಿ ಅಂದ್ರೆ ನಾವ್ ಈಗೆಲ್ಲ ಅದೇ ಸಜೆಷನ್ ಮಾಡ್ತೀವಿ. ಏನಂದ್ರೆ ಒಂದ್ ಗಿಡ ರಕ್ತ ಚಂದನ ಇಡಿ, ಒಂದು ಸಿರಿಗಂದಿರಿ. ಏನಂದ್ರೆ ಆಜು ಬಾಜುದಲ್ಲಿ ಈಗ ಈ ಗಿಡ ಇಲ್ಲಿ ಇಟ್ಟಿದ್ವಿ ಅಂತ ತಿಳ್ಕೊ, ಈ ಬಾಜುದಲ್ಲಿ ಒಂದೆರಡು ಫೀಟ್ ಒಂದ್ ಫೀಟ್ ಒಳಗೆ, ಯಾಕಂದ್ರೆ ಇದ್ರ ಬೇರು ಸಿಗುತ್ತೆ, ಇದು ಅಷ್ಟು ಬೆಳೆ ಸಿಗುತ್ತೆ. ಹಾ, ಅದೇ ತರ ಯಾವ ತರ ಒಂದ್ ಗಿಡ ಡೆವಲಪ್ ಆಗಿದೆ, ಒಂದ್ ಗಿಡ ಡೆವಲಪ್ ಆಗಿಲ್ಲ ಏನಂತಂದು ಟೋಟಲ್ ವಿಡಿಯೋದಾಗ ಕಾಣ್ತಾ ಇದೆ ನೋಡಿ. ನಮ್ಮ ವಿಡಿಯೋಗ್ರಾಫರ್ ನಮ್ಮಿಂದ ತೋರಿಸ್ತಾರ ಬಸವನಗೌಡ್ರ ಅಂತ ನೋಡಿ. ಇದು ಸ್ಟ್ರೇಟ್ ಆಗಿ ಸವರೋದಕ್ಕೆ, ಆಮೇಲೆ ಮೇಲ್ಗಡೆ ಸೈಡ್ನೆಸ್ ಇರಬಾರ್ದು, ಡೆವಲಪ್ ಆಗಿ ಹೋಗಿದೆ. ಇವೆಲ್ಲ ಚಿಕ್ಕ ಚಿಕ್ಕ ಇದೆ, ಒಂದೊಂದು ದೊಡ್ಡ ಅಂತಂದ್ರೆ ಅದ್ರ ಬಗ್ಗೆ ಟೋಟಲ್ ಆಗಿ ಇನ್ಫಾರ್ಮೇಶನ್ ಗೊತ್ತಾಗ್ತಿರ್ಬೇಕು. ಒಂದು ಗಿಡ ಬೆಳಿಬೇಕಂದ್ರೆ ಮೇಲ್ಗಡೆ ಯಾವ ಗಿಡ ಇರಬಾರ್ದಂತ. ತೆಂಗಿನ ಮರ ಅದ್ರ ಬುಡಕ್ಕೆ ನೋಡಿ, ಅದ್ರ ಬುಡಕ್ಕೆ ಯಾವ್ದಾನ ಗಿಡ ಬೆಳಿತೈತೆ, ಬೆಳೆದಿಲ್ಲ. ಯಾಕಂದ್ರೆ ಅದಕ್ಕೆ ಅದಕ್ಕೆ ಅದಕ್ಕಾದ ಒಂದು ವೇ ಇದೆ. ಮೇಲ್ಗಡೆ ಯಾವ್ದೋ ಗಿಡ ಇದ್ರೆ ಅದು ಇಲ್ಲೇ ಡೌನ್ ಆಗುತ್ತೆ. ಹಾಗಾಗಿ ಒಂದ್ ಗಿಡ ಡೆವಲಪ್ ಆಗಿದೆ, ಒಂದ್ ಗಿಡ ಡೆವಲಪ್ ಆಗಿಲ್ಲ. ಕ್ಯಾಮ್ರಾದಲ್ಲಿ ಮೈಕ್ ಸೆಟ್ ವರ್ಕ್ ಇದೆಲ್ಲ ಗೊತ್ತಿಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡು ತೋರಿಸ್ತೀನಿ ನೋಡಿ. ಸೈಡ್ ಬ್ರಾಂಚಸ್ ತೆಗೆದ್ರೆ ಒಳ್ಳೇದಂತ ಯಾಕೆ ಹೇಳ್ತೀವಿ ಅಂದ್ರೆ ಇದಕ್ಕೆ. ಯಾಕಂದ್ರೆ ಸೈಡ್ ಬ್ರಾಂಚಸ್ ತೆಗಿಲಿಲ್ಲ ಅಂದ್ರೆ ಓ ಸೈಡಲ್ಲೆಲ್ಲ ಈ ಈ ವಿಡ್ತ್ನೆಸ್ ಜಾಸ್ತಿ ಆಗುತ್ತೆ, ಬೆಳ್ತಕ್ಕಂಥ ಬೆಳವಣಿಗೆ ಅಗಲ ಆಗುತ್ತೆ. ಆಮೇಲೆ ಹೊಲದಲ್ಲಿ ಸೈಡ್ನೆಸ್ ಜಾಸ್ತಿ ಬರುತ್ತೆ. ಜಾಸ್ತಿ ಆಲ್ಮೋಸ್ಟ್ ಆಲ್ ರೈತರಿಗೆ ರಿಕ್ವೆಸ್ಟ್ಮೆಂಟ್ ಏನಂದ್ರೆ ಈ ತರ ಸೈಡ್ ಬ್ರಾಂಚಸ್ ಇವಾಗೂ ತೆಗಿರಿ, ಈ ಸೈಜಲ್ಲಿ ಬಂದ್ರೆ ಕೂಡ ಏನು ಪ್ರಾಬ್ಲಮ್ ಇಲ್ಲ, ತೆಗಿರಿ ನೋಡಿ. ಅದೇ ಹೇಳಿದ್ನಲ್ವಾ, ಇದಕ್ಕೆ ಇದಕ್ಕೆ ಹೋಸ್ಟ್ ಪ್ಲಾಂಟ್ ಆಗಿ ಬಿದ್ನ ಸಿರಿಗಂಧ ಇದು ನಾವು ಇರ್ಲಿ ಅಂತ ನಂಗೆ ಬಿಟ್ಟಿದ್ದೀವಿ. ಇದಕ್ಕೆ ಬೆಸ್ಟ್ ಆಪ್ಷನ್ ಏನಂತ ಗೊತ್ತಾ, ಈ ಬೇರ್ ಸಿಕ್ಕದ್ದೇ ಬಿಟ್ಟಿದ್ದೆ ಗೊತ್ತಿಲ್ಲ, ಆ ಸಿರಿಗ ಲಿಂಬು ಗಿಡದ ಬೇರ್ ಸಿಕ್ಕದೆ, ಆ ಲಿಂಬೆ ಗಿಡ ಒಂದ್ ವರ್ಷದ ಗಿಡನು ಅದು ಐದು ವರ್ಷದ ಗಿಡನು ಕೊಲ್ಲಿದೆ ಇದು. ಈ ಫಸ್ಟ್ ಲಿಂಬೆ ಗಿಡನ ಕ್ಯಾಚ್ ಮಾಡ್ತಕ್ಕ ಇದು ಕ್ಯಾಚ್ ಮಾಡ್ಕೊಳ್ತಕ್ಕಂಥ ಗಿಡ ಅಂದ್ರೆ ಇದೆ. ಯಾವತ್ತ ಏನಲ್ವಾ ಈ ಗಿಡ ಯಾಕೆ ಯಾಕೆ ಇಷ್ಟು ದಪ್ಪ ಆಯ್ತು ಏನು ಅಂತಂದ್ರೆ, ಸೈಡಲ್ಲಿ ಇಲ್ಲಿ ಲಿಂಬೆ ಗಿಡಕ್ಕೆ ಹೋಗ್ತಕ್ಕಂಥ ನೀರು, ಆಮೇಲೆ ಸಿರಿಗಂಧಕ್ಕೆ ಹೋಗ್ತಕ್ಕಂಥ ನೀರು ಬ್ಯಾಸಿಗೆ ದಿನದಲ್ಲಿ ಕೊಡ್ತಿದ್ರೆ ಇದು ಓಪನ್ ನೀರು ಇರೋ ಕಾಲಕ್ಕೆ ಏನು ಸೌರಿಲ್ಲ ಏನಿಲ್ಲ, ನೀಟಾಗಿ ಮಾಡ್ಬೇಕಂತ ಏನು ಪ್ಲಾನ್. ಸುಮ್ಮನೆ ಒಂದು ಪ್ಲಾಂಟೇಶನ್ ಟೆಸ್ಟಿಂಗ್ ತಂದಿಟ್ಟಿರೋದು. ಅದಕ್ಕಿಂತ ಸಿಕ್ಸ್ ಮಂತ್ ಬಿಫೋರ್ ಇದು ಯಾವ ಸೈಜಲ್ಲಿ ಬಂದಿದೆ ಅಂದ್ರೆ ನಿಯರ್ಲಿ ಒಂದು ಒಂದೂವರೆ ಒಂದು ಕ್ವಿಂಟಲ್ ಇಪ್ಪತ್ತು ಕೆಜಿ, ಒಂದು ಕ್ವಿಂಟಲ್ ಮೇಲೆ ಇದೆ ಇದು. ಹಾಂ, ಆಲ್ಮೋಸ್ಟ್ ಅಲ್ಲೂ ಇದೇ ಗಿಡ ನಮ್ಮ ಹೇಳಿದ್ನಲ್ಲ, ದೇವಿ ಪೂಜೆ ಮಾ ಮೂರ್ತಿ ಮಾಡ್ತೀವಿ, ನಮಗೆ ಒಂದು ಅರ್ಧ ಇದರಲ್ಲಿ ಒಂದು ಹತ್ತು ಕೆಜಿ ಕೊಡಿ ಅಂತಂದು ಆ ಥರ ಕೊಡಕ್ ಚಾನ್ಸಸ್ ಇಲ್ಲ. ಕೊಟ್ಟರೆ ಒಂದು ಗಿಡ ಕೊಡ್ಲೇಬೇಕು ಇದನ್ನ. ಅದಕ್ಕೆ ಒಂದ್ ಎರಡು ಊರವರೆಲ್ಲ ಸೇರಿ ಬಂದ್ರು, ಈ ತರ ಮಾಡ್ತೀವಿ ಅಂತಂದು. ನೆಕ್ಸ್ಟ್ ಬೇಸಿಗೆಯಲ್ಲಿ ಕಟ್ ಮಾಡಂತ್ರಿ, ಯಾಕಂದ್ರೆ ಆ ಟೈಮ್ದಲ್ಲಿ ಆದ್ರೆ ನಮ್ಗೆ ಬೇರೆ ಬೆಳೆಗಳಿಗೆ ಧಕ್ಕೆ ಆಗಲಾರ್ದಂಗೆ ಕಟ್ ಮಾಡಿ ಕೊಡ್ಬೇಕಂತ. ಅವ್ರು ಎರಡು ಲಕ್ಷ ನಿಯರ್ಸ್ಟ್ ಡಿಮ್ಯಾಂಡ್ ಇದೆ. ನೋಡೋಣ ಅವತ್ತು ಏನಾಗುತ್ತೆ ಮಾತುಕತೆ ಇದ್ರೆ. ಹಂಗೇನಿದ್ರೆ ನಿಮ್ಗೆ ವಿಡಿಯೋ ಮಾಡಿ ಇನ್ಫಾರ್ಮೇಶನ್ ಎಲ್ಲ ಕೊಡ್ತೀನಿ. ಆಕ್ಚುಲಿ ಇದರಿಂದ ಒಳ್ಳೆ ಫರ್ನಿಚರ್ ಮಾಡಿಸ್ಬೋದು, ಆಮೇಲೆ ತಾತನವ್ರಿಗೆ ಅವ್ರಿಗೆ ಕೋಲ್ಗಳು ಕೊಡ್ಲಿಕ್ಕೆ, ಆಮೇಲೆ ಮೂರ್ತಿ ಮಾಡ್ಲಿಕ್ಕೆ ನಂಬರ್ ಒನ್ ಯೂಸಸ್ ಮಾಡ್ತಾರೆ ಇದನ್ನೇ. ಈ ಮೂರ್ತಿ ಮಾಡಿದ್ರೆ ಒಂದು ಎರಡು ಸ ಒಂದು ಎರಡು ನೂರು ವರ್ಷ ಮುನ್ನೂರು ವರ್ಷ ಹಳೆ ಮೂರ್ತಿಗಳು ಕೂಡ ನೋಡಿದ್ವಿ ನಾವು ಇದರಿಂದ ಮಾಡಿದ ರಕ್ತ ಚಂದನ.
ಈ ಇಡೀ ವರ್ಲ್ಡ್ ಅಲ್ಲಿ ಕಾಸ್ಟ್ಲೆಸ್ಟ್ ಗಿಡ ಅಂದ್ರೆ ಇದು ಸೆಕೆಂಡ್ ಬರ್ಬೋದು ಅನ್ಕೊಂತೀನಿ. ಫಸ್ಟ್ ಅನ್ಕೊಂಡಿದ್ವಿ ನಾವು ಇಷ್ಟುವರೆಗೆ ಆದ್ರು. ಇದಕ್ಕಿಂತ ಫಸ್ಟ್ ಆದ್ರೆ ಆ ಬ್ಲ್ಯಾಕ್ ವುಡ್ ಅಂತ, black wood world number one ಅಂತಂದು ಗೂಗಲ್ ಅಲ್ಲಿ ಓದಿದ್ದೀವಿ. ಅದಕ್ಕಿಂತ ಮೊದಲು ನಮ್ಗೆಲ್ಲ ಟೋಟಲ್ ಆಗಿ ಗೊತ್ತಿರೋದು ಕಾಸ್ಟ್ಲೆಸ್ಟ್ ಗಿಡ ಅಂದ್ರೆ ರಕ್ತ ಚಂದನ, ಅದ್ರ ಬಗ್ಗೆ ಅಷ್ಟೇ ಗೊತ್ತಿತ್ತು. ಅದು ಎಲ್ಲಿ ಬೆಳಿತೈತೆ ಏನಂತ ಟೋಟಲ್ ಆಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ. ಬೆಳೆದವ್ರು ಏನಿದ್ರೆ ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ಆ, ಎ- ಇದನ್ನ ಒಂದು ಕೇಳಿದರೆ. ಬಟ್ ಇದಕ್ಕೇನಂದ್ರೆ ಪೋಸ್ಟ್ ಪ್ಯಾಂಟ್ ಕೊಡೋದ್ ಬೇಕಲ್ಲ, ಏನಿಲ್ಲ. ಟೋಟಲ್ ಆಗಿ ಸರೌಂಡಿಂಗ್ ನೋಡಿ ಯಾವ ಹೈಟದಲ್ಲಿ ಹೋಗಿದೆ. ಏನಂದ್ರೆ ಓಪನ್ ಏರ್ ಏರ್ ಚೆನ್ನಾಗಿ ಆಯ್ತಪ್ಪ ಅಂದ್ರೆ ಯಾವುದೇ ಬೆಳಿಗ್ಗೆ ಆಗ್ಲಿ ಗಾಳಿ ನೀರು ಚೆನ್ನಾಗಿತ್ತಪ್ಪ ಅಂದ್ರೆ ಭೂಮಿ ಆಲ್ಮೋಸ್ಟ್ ಆಲ್ ಭೂಮಿಲಿಂದ ಚೆನ್ನಾಗಿ ಬರ್ತದೆ. ಈ ನೀವು ಯಾವ ಬ- ಭೂಮಿಯಲ್ಲಿ ಬೆಳಿಬೇಕು ಅಂತಂದು ಏನ್ ಕೇಳಿದಿರಿ ನೀವು, ಆಲ್ಮೋಸ್ಟ್ ಆಲ್ ನಮ್ಮ ರೈತರು ಕಮಿಟ್ ಮಾಡೋದೇನಂದ್ರೆ ರಿಕ್ವೈರ್ಮೆಂಟ್, ಅವ್ರ ಏನ್ ರಿಕ್ವೈರ್ಮೆಂಟ್ ಅಂದ್ರೆ ಯಾವ ಬ- ಮಣ್ಣಲ್ಲಿ ಬೆಳಿಬೋದು ಅಂತ. ಫಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು ಯಾರ್ದು ಹೊಲ ಕೆಂಪು ಭೂಮಿ ಇದೆ, ಕಲ್ಲು ಕಲ್ಲಿದೆ, ಆ ಭೂಮಿಗೆ ಸೂಟೇಬಲ್. ಶ್ರೀಗಂಧ ಆಯ್ತು, ರಕ್ತಚಂದನ ಆಯ್ತು, ಕಾಡು ಬೆಳೆ ಸೂಟ್ ಆಯ್ತು. ಬಟ್ ನಾವೇನಂದ್ರೆ ಇಲ್ಲಿ ಏಯ್ಟಿ ಪರ್ಸೆಂಟ್ ಬ್ಲ್ಯಾಕ್ ಸಾಯಿಲ್ ಇದೆ ನಂದು. ಬಟ್ ಆಪ್ಷನ್ ನನಗೆ ಬೇರೆ ಆಪ್ಷನ್ ಇಲ್ಲ. ಬೇರೆ ತೋಟದ ನಂದು ಇನ್ನೊಂದ್ ಎರಡು ಮೂರು ಎರಡು ತೋಟ ಇದೆ ನಂದು ಟೋಟಲ್ ಇರೋದು. ಗುಡುಗುಂಟು ಭಾಗದಾಗಿರ್ತಕ್ಕಂಥ ತೋಟ ನೀವು ರೆಡ್ ಇದೆ, ತೋರಿಸ್ತೀನಿ ನಿಮ್ಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದಾಗ. ನನ್ನ ಸ್ವಂತ ಆಸ್ತಿ ತಗೊಂಡಿರೋದು ಅಲ್ಲಿ ಗುಡುಗುಂಟಿದ್ದು, ಅಲ್ಲಿ ಅಲ್ಲಿ ಪ್ಲಾಟ್ ಇದೆ, ಅಲ್ಲಿ ತೋರಿಸ್ತೀನಿ ನಿಮ್ಗೆ. ಅದು ಸೂಟೇಬಲ್ ಅನಿಸುತ್ತೆ ತೋಟಕ್ಕೆ. ಬಟ್ ಇದನ್ನು ಬ್ಲ್ಯಾಕ್ ಸಾಯಿಲ್ ಅಲ್ಲಿ ಬಂದಿದೆ, ಏನ್ ಪ್ರಾಬ್ಲಮ್ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಬ್ಲ್ಯಾಕ್ ಸಾಯಿಲ್ ಅಲ್ಲಿ ಬರಲ್ಲ ಅಂತ ಹೇಳ್ತಾರೆ. ಏಯ್ಟಿ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದ್ರು ಕೂಡ ಬರ್ತೈತೆ. ಬಟ್ ನೀರಿನ ಅಂಶ ಮಳೆಗಾಲದಲ್ಲಿ ನೀರು ನಿಂದಿರ್ಲಾರ್ದಂಗೆ ನೋಡ್ಕೋಬೇಕು. ಯಾವುದೇ ಬೆಳೆ ಆಗ್ಲಿ, ಯಾವುದೇ ಗಿಡ ಆಗ್ಲಿ, ಫೋರ್ಟಿ ಏಟ್ ಅವರ್ಸ್ ನೀರು ಯಾವುದು ಸ್ಟಕ್ ಆಗಿ ನಿಂದಿರ್ತೈತೆ ಅಂತಲ್ಲಿ ಪ್ಲಾಂಟೇಶನ್ ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ಈ ದಿನದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ನೋಡಿದ್ವಿ ನಾವು ನನ್ನ ಮೊನ್ನೆ ಒನ್ ವೀಕ್ ಬ್ಯಾಕು ಕಂಟಿನ್ಯೂ ಆಗಿ ಒಂದು ವಾರ ಮಳೆ ಇದೆ. ಯಾವ ಟೈಮ್ದಲ್ಲಿ ಆದ್ರೂ ನೀರು ನೀವು ಬಂದು ಬಿಟ್ಟಿಲ್ಲ ಅನ್ನೋಕಿಲ್ಲ, ಕಂಟಿನ್ಯೂ ಆಗಿ ನೀರು. ಈ ಈ ನೀರು ಏನಿದೆಯಲ್ಲ ಕಂಟಿನ್ಯೂ ನೀರು ಹರ್ಕೊಂಡು ಹೋಗ್ತಿದೆ. ಆ ತರ ಇದ್ದಾಗ ಏನಾಗುತ್ತೆ, ಗಿ- ಗಿಡಗಳು ಡ್ಯಾಮೇಜ್ ಆಗುತ್ತೆ ಬ್ಲಾಕ್ ಸಾಯಿಲ್ ಅಲ್ಲಿ ಆಲ್ಮೋಸ್ಟ್ ಆಲ್. ಆ ತರ ಇರ್ಲಾರ್ದ ಭೂಮಿಯಲ್ಲಿ ಪ್ಲಾಂಟೇಶನ್ ಮಾಡಿ. ಮತ್ತು ನಂದು ಏನಂದ್ರೆ ರಿಕ್ವೆಸ್ಟ್ಮೆಂಟು, ನೀವೆಲ್ಲ ನೋ ವಿಡಿಯೋ ನೋಡ್ತಿದ್ರಾ, ಒಂದು ನಾಲ್ಕು ಸಾವಿರ ಐದು ಸಾವಿರ ಎಲ್ಲ ನೋಡ್ತಿದ್ರ, ಒಳ್ಳೆ ರೆಸ್ಪಾನ್ಸಿಬಲ್ ಮಾಡ್ತಿದ್ರ, ಬಿಲೀವ್ ಮಾಡೇ ಮಾಡ್ತಿದ್ರ. ಬಟ್ ಇನ್ನೊಂದೇನ್ ರಿಕ್ವೆಸ್ಟ್ ಅಂದ್ರೆ ನಿಮ್ ಬಲ ನಮ್ಗೆ ಇರ್ಬೇಕಂದ್ರೆ ನಿಮ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ನೋಡಿದ್ರೆ ಮತ್ತೆ ಕಮಿಟ್ ಮಾಡಿದ್ರೆ ನಿಮ್ಗೆ ನಮ್ದು ಸಂದೇಶ ನಿಮ್ಗೆ ಮುಟ್ಟಿದೆ ಅನ್ಕೊಂತೀನಿ. ಇನ್ನು ಮಾರ್ಚ್ ಏಪ್ರಿಲ್ ಒಳಗೆ ಯಾರ್ಯಾರು ಪ್ಲಾನಿಂಗ್ ಇದೆಯಲ್ಲ, ನಂದು ಏನ್ ಮಾಡಿದೀನಿ, December up to December, January February ಆ ಟೈಮ್ದಲ್ಲಿ ಏನ್ ಮಾಡಕ್ಕಂತ ಮಾಡಿದೀನಿ, ಮಂತ್ಲಿ ಒನ್ಸ್ ನಮ್ಮ ತೋಟದಲ್ಲಿ ಈ ಏನೇನಿದೆ, ಯಾವ ಪ್ಲಾಂಟೇಶನ್ ಮಾಡ್ಬೋದು, ಯಾವ ಸಾಯಿಲ್ ಇದೆ, ಎಲ್ರಿಗೂ ಒಂದು ಡೇಟ್ ಕೊಡ್ತೀನಿ. ಏನಂದ್ರೆ ಒಂದಿಷ್ಟು ಸಂಡೇ ಇರಬೇಕು, ಅದು ಮಂತ್ ಸೆಂಟ್ರದಲ್ಲಿ ಇರಬೇಕು. ಆ ಪ್ಲಾನ್ ಎಲ್ಲ ಪ್ಲಾನಿಂಗ್ ನಡೆದಿದೆ, ನಮ್ಮೆಲ್ಲ ನಮ್ಮ ಟೀಮ್ ವರ್ಕ್ ಪ್ಲಾನಿಂಗ್ ನಡೆಸಿದ್ದಾರೆ. ಆ ಟೈಮ್ದಲ್ಲಿ ನಮ್ಮ ಕಡೆಗೆ ಟೀ ಮತ್ತು ಟಿಫನ್ ಅದೆಲ್ಲ ವ್ಯವಸ್ಥೆ ಮಾಡ್ತೀವಿ. ಒಂದು ಟೂ ಅವರ್ಸ್ ಸಂದೇಶನ, ಅವ್ರ ಹೊಲದಲ್ಲಿ ಏನ್ ಬೆಳೆದಿದ್ದಾರೆ, ನಮ್ಮ ಹೊಲದಲ್ಲಿ ಏನಿದೆ, ಮತ್ತು ಇದಕ್ಕೆ ಏನ್ ಪರಿಹಾರ, ಯಾವ ಬೆಳೆಯಲ್ಲಿ ಫೇಲ್ ಆಗಿದ್ವಿ, ಇದು ಎಲ್ಲೆಲ್ಲಿ ಬೆಳಿಬಹುದು, ಆ ತರ ನಮ್ಮ ರ- ಯಾರಾದ್ರೂ ಬರ್ಬೋದು, ಒಂದ್ ಪ್ಲಾನ್ ಮಾಡ್ತೀವಿ. ಯಾಕಂದ್ರೆ ಬರ್ಲಿಕ್ಕೆ ಅವರಿಗೆ ಆ ಟೈಮ್ದಲ್ಲಿ ಬಸ್ಸಿನ ವ್ಯವಸ್ಥೆ ಇದೆ ನಮಗೆ. ಅದೆಲ್ಲ ಟೋಟಲ್ ನಮ್ಮ ಟೀಮು ವರ್ಕೌಟ್ ನಡೆದಿದೆ. ನಮ್ಮ ಟೀಮ್ದಲ್ಲಿ ಮೆಂಬರ್ ಎಲ್ಲ ಯೋಚನೆ ಮಾಡಿದ್ದಾರೆ. ಆ ಅವತ್ತು ದಿವಸ ನಾವು ಕಾಲ್ ಹೇಳ್ದೆ ಡೇಟ್ ಕೊಟ್ಟಾಗ.
ಬಸ್ಗಳಿರ್ಬೇಕು. ನಮ್ಮ ಊರಲ್ಲಿ ಏನಂದ್ರೆ ಸ್ಕೂಲ್ ಕಾಲೇಜ್ ಟೈಮ್ದಲ್ಲಿ ಬಸ್ ಇರ್ತೈತೆ ಏನು ಅಂತ ಅದೆಲ್ಲ ಡಿಸ್ಕಸ್ ಮಾಡಿದ್ವಿ. ಆ ಟೈಮ್ದಲ್ಲಿ ನಮ್ ನಮ್ಮ ಪ್ಲಾಟಿಗೆ ರೀಚ್ ಆಗ್ಬೇಕು. ಒಂದು ಲೊಕೇಶನ್ ಎಲ್ಲ ರೆಡಿ ಮಾಡಿ ನಿಮ್ಗೆಲ್ಲ ಟೀಮ್ ವರ್ಕ್ ಮಾಡಿ ತೋರಿಸ್ತೀವಿ. ಅವತ್ತು ದಿವಸ ಬಂದಲ್ಲಿ ನೀವೆಲ್ಲ ಇನ್ಫಾರ್ಮೇಶನ್ ಭಾಳ ಈಸಿ ಆಗುತ್ತೆ. ಕಾಲ್ ಮಾಡಿ ಕೇಳೋರು ಕೇಳ್ತಿದ್ದೀರಾ, ಒಳ್ಳೇದು. ಬಟ್ ಇವಾಗ ಯಾರು ಪ್ಲಾಂಟೇಶನ್ ಮುಗಿಬೇಡಿ, ಯಾಕಂದ್ರೆ ಮಾಡೋದೆಲ್ಲ ಮುಗಿತು ಅನ್ಕೊಂತೀನಿ ನಾನು. ಯಾಕಂದ್ರೆ ಮ- ಮಳೆಗಾಲ ಹೋದ ಬ್ಯಾಸಿದಿಂದ ಏನಾಗುತ್ತೆ, ವಿಪರೀತ ಬಿಸಿಲು ಸ್ಟಾರ್ಟ್ ಆಗುತ್ತೆ. ನಲವತ್ತೈದು ಡಿಗ್ರಿ ಅಂದ್ರೆ ಸಾಮಾನ್ಯ ಅಲ್ಲ. ಆ ಟೈಮ್ದಲ್ಲಿ ಮನುಷ್ಯರೇ ಬದುಕೋದು ಜಾಸ್ತಿ ಆಯ್ತು, ಗಿಡಗಳಲ್ಲಿ ಬದುಕುತ್ತೆ ಪ್ಲಾ ಸಣ್ಣ ಬೇಬಿ ಗಿಡ ಇದ್ರೆ. ಬಟ್ ಅದಕ್ಕೆ ಏನಿದ್ರು ಮಾಡಿದ್ರೆ ಜನವರಿ, ಫೆಬ್ರವರಿ, ಇದು ಜ April, May, June, July, August, last final ಅಂದ್ರೆ ಅಕ್ಟೋಬರ್ ಅಲ್ಲಿ ಪ್ಲಾಂಟೇಶನ್ ಮಾಡಿರ್ಬೇಕು. ಅಕ್ಟೋಬರ್ ಫಸ್ಟ್ ವೀಕ್ ಬಿಫೋರೇ ಮಾಡಿ, ಯಾಕಂದ್ರೆ ಮಳೆ ಇರ್ತೈತೆ ಆ ಟೈಮ್ದಲ್ಲಿ. ಹಾ, ಇನ್ನೊಂದು ನೀವೆಲ್ಲರೂ ಸಪೋರ್ಟ್ ಮಾಡಿ ಸಕ್ರಿಯ ಮಾಡೋದಕ್ಕೆ ಈ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬಂದಿದೆ. ಹಂಗಾಗಿ ಒಳ್ಳೆ ಸಂದೇಶನ ಕೊಡ್ತೀನಿ ನೋಡಿ. ನಿಮ್ ನಿಮ್ಮ ತೋಟದಲ್ಲಿ ನಿಮ್ಗೆ ಏನಾದರೂ ಬೇಕಾದ್ರೆ ಒಂದು ಟೋಟಲ್ ನನ್ನ ಗಿಡ ನನ್ನ ತೋಟದಲ್ಲಿ ಸರೌಂಡಿಂಗ್ ನೀವು ತೋರಿಸ್ಬೇಕಂದ್ರೆ ಒಂದು ನೂರು ವೆರೈಟಿ ಇದೆ ನೋಡಿ. ಬಾಳೆ ಇದೆ ಲಾಸ್ಟ್ ಟೈಮ್ದಲ್ಲಿ, ಸರೌಂಡಿಂಗ್ ಎಲ್ಲ ಮಿಕ್ಸ್ ಇದೆ. ಆಮೇಲೆ ತೊಗರಿ ಇದೆ, ಮಹಾಗನಿ ಇದೆ, ಇನ್ನ ತೋರಿಸ್ತೀನಿ ಬನ್ನಿ. ಯಾ- ಇದು ಕೋಕೋನಟ್, ಇದು ತೈವಾನ್ ಅಂತಂದಿದ್ದು, ಗ್ರೀನ್ ತೈವಾನ್ ಅಂತಂದು. ಈ ತ್ರೀ ಇಯರ್ಸ್ಗೆ ಸ್ಟಾರ್ಟ್ ಆಗಿದೆ ಅಂತ. ಒಂದೊಂದು ಗಿಡ ಸ್ಟಾರ್ಟ್ ಆಗಿದೆ, ಒಂದು ಇನ್ನು ಈ ಗಿಡ ಸ್ಟಾರ್ಟ್ ಆಗಿಲ್ಲ, ತ್ರೀ ಇಯರ್ಸ್ ಕಂಪ್ಲೀಟೆಡ್. ಆಮೇಲೆ ಈ ತೈವಾನ್ ಪಿಂಕ್ ಇದು. ಏನು ಇದೆಲ್ಲ ಗಿಡಗಳು ಏನಂದ್ರೆ ಅಲ್ಲೇ ಜಾಸ್ತಿ ಕ್ರಾಸಿಂಗ್ ಇದು. ಕ್ರಾಸಿಂಗ್ ಇರೋ ಕಾರಣಕ್ಕೆ ಆಲ್ಮೋಸ್ಟ್ ಆಲು ಸಸಿ ತರಲಿಕ್ಕೆ ಹೂವಾಗಿರ್ತೈತೆ. ಈ ತರ ಜಾಸ್ತಿ ಪ್ಲಾಂಟೇಶನ್ ಇದೆ, ಟೋಟಲಿ ಎಲ್ಲಾ ಪ್ಲಾಂಟೇಶನ್ ಇದೆ. ಬಟ್ ಹಂಗೆ ಒಬ್ರು ಯಾರೋ ನಮ್ಮ ಫ್ರೆಂಡ್ಸ್ ಏನ್ ಮಾಡಿದ್ರು, ರಕ್ತ ಚಂದನ ತಂದಿದೀವಿ ಹೊಲದಲ್ಲಿ ಹಚ್ಚನ ಬೇಡ, ನೀರ್ ಕಡಿಮೆ ಇದೆ ಅಂತಂದು ಅವ್ರು ಕೂಡ ಕೊಟ್ಟಿದ್ರು. ಅವ್ರು ಕೊಟ್ಟಿದ್ಕು ವೇಸ್ಟ್ ಮಾಡ್ಲಾರ್ದ ಹಂಗೆ ಇಟ್ಟಿದ್ವಿ ನೋಡಿ. ಈಗ ಸಿರಿಗಂಧದ ರಕ್ತ ಚಂದನ ಒಳಗೆ ಆ ತೆಂಗಿನ ಮರದ ಪರಿಕೆ ಅದೆಲ್ಲ ಹೋಗಿದೆ, ಏನ್ ಪ್ರಾಬ್ಲಮ್ ಇಲ್ಲ, ಬೆಳೆಸ್ಬೋದಿಲ್ಲ. ಕಾಡದ್ಲ ಕಾಡ್ ತರ ಮೇಂಟೈನ್ ಮಾಡಿದ್ರೆ ಇನ್ನೂ ಒಳ್ಳೇದು. ಈ ತರ ಸೈಡ್ ಬೆಂಚಸ್ ಎಲ್ಲ ಸೊ ಆಲ್ಮೋಸ್ಟ್ ಆಲ್ ನೀವು ಸ- ಚಿಕ್ಕದಿದ್ದಾಗ ಈ ತರ ಮುರಿದು ಬಿಡಿ, ಹ್ಮ್ ಒಳ್ಳೇದತ್ತ. ಆ, ಎಲ್ಲ ವಿಡಿಯೋ ಅರ್ಥ ಆಗೈತೆ ಅನ್ಕೊಂತೀನಿ ಎಲ್ಲ ಮ್ಯಾಟು ಇದು ಇನ್ಫಾರ್ಮೇಶನ್. ನಿಮ್ದು ಸಹಕಾರ ಸಬ್ಸ್ಕ್ರೈಬು ಮತ್ತು ಕಮೆಂಟ್ ಮಾಡಿ ಲೈಕ್ ಮಾಡಿದ್ರೆ ಆ, ಎಲ್ಲರಿಗೆ ಧನ್ಯವಾದಗಳು. ಹ್ಮ್. ಮತ್ತು ಮುಂದಿನ ಬರ್ತಕ್ಕಂಥ ವಿಡಿಯೋಗಳು ವೀಕ್ಲಿ ಒನ್ಸು ಬರ್ತಿದೆ. ಬಟ್ ಈ ವೀಕಲ್ಲಿ ಮಳೆ ಇದ್ದ ಕಾರಣಕ್ಕೆ ಲೇಟ್ ಆಗಿದೆ. ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಬೇರೆಯವ್ರ ಬಗ್ಗೆ, ಬೇರೆ ನಮ್ಮ ಬಾಜುದಾಗ ರೈತರು, ನಮ್ಮ ಫ್ರೆಂಡ್ಸ್ ಆಯ್ತು, ನಮ್ಮ ಆಜು- ಆಜು ಬಾಜು ಸಂಬಂಧಿಕರಾಯ್ತು, ಅವ್ರ ವಿಡಿಯೋಗಳನ್ನು ಸ್ವಲ್ಪ ಶೇರ್ ಮಾಡಿ ಅಂತ ಹೇಳ್ತಿದ್ದಾರೆ. ಅವ್ರ ಇನ್ಫಾರ್ಮೇಶನ್ ಟೋಟಲ್ ಆಗಿ ನಿಮ್ಗೆ ಹೇಳ್ತೀನಿ. ಧನ್ಯ ಎಲ್ಲ ವಾಚರ್ಸ್ಗೆ ಧನ್ಯವಾದಗಳು.